ಅಧಿಕಾರಿಗಳ ಕಚೇರಿಯ ಎದುರುಗಡೆ ನಾವು ಮನವಿ ಪತ್ರವನ್ನು ಕೊಡಲಿಕ್ಕೆ ಎಲ್ಲ ರೈತ ವರ್ಗದವರು ಬಂದು ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ನಾವು ಏನು ಆಗ್ರಹ ಮಾಡ್ತೀವಿ ಅಂತಂದ್ರೆ, ಕಳೆದ ಒಂದು ಹದಿನೈದು ದಿನಗಳಿಂದ ಗ್ರಾಮೀಣ ಪ್ರದೇಶದಲ್ಲಿ ಅತಿ ಹೆಚ್ಚು ಮಳೆಯಾಗಿ ನದಿ ಪ್ರವಾಹ ಉಂಟಾಗಿದೆ ಮತ್ತು ನದಿ ಪ್ರವಾಹ ಅಲ್ಲದೇನೋ ಇನ್ನಿತರ ಎಲ್ಲ ಜಮೀನುಗಳಲ್ಲಿಯೂ ಕೂಡ ಏನಪ್ಪ ಅಂದ್ರೆ ನೀರು ನಿಂತು ತೊಗರಿ ಇರ್ಬೋದು, ಹತ್ತಿ ಇರ್ಬೋದು, ಈರುಳ್ಳಿ ಇರ್ಬೋದು, ಹೀಗೆ ಇನ್ನಿತರ ಬೇರೆ ಬೇರೆ ಬೆಳೆಗಳು ಏನಪ್ಪಾ ಅಂದ್ರೆ ನೀರು ನಿಂತು ಸಂಪೂರ್ಣವಾಗಿ ಹಾಳಾಗಿದೆ. ಅದರ ಜೊತೆಗೆ ದ್ರಾಕ್ಷಿ ಬೆಳೆನೂ ಕೂಡ ಏನಪ್ಪಾ ಅಂದ್ರೆ ಸಂಪೂರ್ಣವಾಗಿ ಅದನ್ನು ಕೂಡ ಹಾಳಾಗಿದೆ. ಹೀಗೆ ಹಾಳಂತ ಬೆಳೆಗೆ ಸರ್ಕಾರ ತಕ್ಷಣವೇ ಒಂದು ವರದಿಯನ್ನು ತರಿಸಿಕೊಂಡು ರೈತರಿಗೆ ಪರಿಹಾರವನ್ನ ಘೋಷಣೆ ಮಾಡಬೇಕು ಅನ್ನುವಂಥದ್ದು ನಮ್ಮ ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಒಂದು ಆಗ್ರಹ ಆಗಿದೆ. ಹಾಗೇನೆ ಇನ್ನುಳಿದಂತ ನಮ್ಮ ಜೋಡೆತ್ತಿ ಇರುವಂತ ರೈತರಿಗೆ ಬಹಳ ಸಂಕಷ್ಟದಲ್ಲಿದ್ದಾರೆ ಇವತ್ತು ರೈತರು. ಒಕ್ಕಲ್ತನ ಮಾಡ್ಬೇಕಂತಂದ್ರೆ ಬಹಳ ಒಂದು ತೊಂದರೆಗೆ ಆರ್ಥಿಕವಾಗಿರ್ಬೋದು ಮತ್ತು ಎತ್ತುಗಳಿಗೆ ಬೇಕಾದಂತ ಒಂದು ಸೌಲಭ್ಯಗಳ ಕೊರತೆಯಿಂದ ಏನಪ್ಪಾ ಅಂದ್ರೆ ಇವತ್ತು ಎತ್ತು ಸಾಕಕ್ಕೆ ಯಾರು ಮುಂದೆ ಬರ್ತಾ ಇಲ್ಲ. ಎಲ್ಲರೂ ಸಾಲ ಸೂಲ ಮಾಡಿ ಟ್ರ್ಯಾಕ್ಟರ್ ಅನ್ನ ಬ- ತಗೊಳ್ತಿದಾರೆ. ಮುಂದೆ ಆ ಟ್ರ್ಯಾಕ್ಟರ್ಗೆ ಸಾಲ ಕಟ್ಲಿಕ್ಕೆ ಬಡ್ಡಿ ಹೆಂಗ ಸಾಲ ತೆಗೆದು ಆ ಕಂತು ಕಟ್ಟಬೇಕು, ಮುಂದೆ ಆ ಟ್ರ್ಯಾಕ್ಟರ್ ಸೀಸ್ ಮಾಡಿ ಹೋಗ್ತಾರ, ಆ ಬಡ್ಡಿಗೆ ಇನ್ನೂ ಮತ್ತೆ ಬಡ್ಡಿ ಕಟ್ಟಬೇಕಾಗ್ತ ಪರಿಸ್ಥಿತಿ ಬರ್ತೈತಿ. ಅದಕ್ಕೆ ಏನಪ್ಪಾ ಅಂದ್ರೆ ಇವತ್ತು ನಾವು ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಯಾರು ಜೋಡೆತ್ತಿನ ರೈತರಿದಾರಲ್ಲ ಅವರಿಗೆ ಪ್ರತಿ ತಿಂಗಳು ಸರ್ಕಾರ ಹನ್ನೊಂದು ಸಾವಿರ ರೂಪಾಯಿ ಘೋಷಣೆ ಬರುವ ಮುಂದಿನ ದಿನಮಾನಗಳಲ್ಲಿ ಜಾರಿಗೆ ಆಗ್ಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಐತಿ. ಯಾಕಂದ್ರ ಈ ಪ್ರೋತ್ಸಾಹಧನ ನೀಡೋದ್ರಿಂದ ಇನ್ನ ಯಾರು ಎತ್ತನ್ನ ಕಟ್ಟು ಆ, ಕಟ್ಟದೆ ಯಾರು ಬಿಟ್ಟಿದಾರಲ್ಲ ಅವರು ಕೂಡ ಮುಂದೆ ಬಂದು ಎತ್ತುಗಳನ್ನು ಸಾಕಬೇಕು. ನಮ್ಮ ಸಾಂಸ್ಕೃತಿಕ ಪರಂಪರೆಯನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕು ಮುಂದಿನ ದಿನಮಾನಗಳಲ್ಲಿ. ಅದರಿಂದ ನಮ್ಮ ಮಣ್ಣಿನ ಫಲವತ್ತತೆ ಇರ್ಬೋದು, ನಾವು ನಮ್ಮ ನೈಸರ್ಗಿಕ ಸಂಪನ್ಮೂಲ ಕಾಪಾಡೋದಾಗಿರ್ಬೋದು, ನಮ್ಮ ಆರೋಗ್ಯ ದೃಷ್ಟಿ ಇರ್ಬೋದು, ಹೀಗೆ ಹಲವಾರು ಅನುಕೂಲಗಳು ಈ ಜೋಡೆತ್ತಿನ ರೈತರಿಂದ ನಮಗೆ ಅನುಕೂಲ ಇದೆ ಪರಿಸರಕ್ಕ. ಮತ್ತ ಏನಪ್ಪಾ ಅಂದ್ರ ನಮ್ಮ ತೋಟದ ಲೈನ ಇವತ್ತು ರೈತರು ಏನಪ್ಪಾ ಅಂದ್ರ ತೋಟದಲ್ಲಿ ವಾಸವಾಗಿರ್ತಾರ. ತರ್ಟಿ ಪರ್ಸೆಂಟ್ ಜನ ನಮ್ಮ ರೈತರೆಲ್ಲರೂ ತೋಟದಲ್ಲಿ ವಾಸವಾಗಿರ್ತಾರ. ರಾತ್ರಿ ಟೈಮಲ್ಲಿ ಏನಪ್ಪಾ ಅಂದ್ರ ಸಿಂಗಲ್ ಫೇಸ್ ಇರ್ಬೋದು, ಟೂ ಫೇಸ್ ಇರ್ಬೋದು, ವಿದ್ಯುತ್ ಇರುವುದಿಲ್ಲ. ಇದರಿಂದ ರಾತ್ರಿ ಸಮಯದಲ್ಲಿ ಶಾಲಾ ಮಕ್ಕಳು ಇರ್ತಾರ, ಅವರಿಗೆ ವಿದ್ಯಾಭ್ಯಾಸಕ್ಕೂ ತೊಂದರೆ ಆಗ್ತದ. ಮತ್ತೇನಪ್ಪಾ ಅಂದ್ರ ರಾತ್ರಿ ಹುಳ ಹುಟ್ಟಿ ಬಂದು ಏನಾದ್ರೂ ಹೆಚ್ಚು ಕಮ್ಮಿ ಜೀವಕ್ಕೆ ಅಪಾಯ ಐತಂದ್ರ ಬಹಳ ಕಷ್ಟ ನಷ್ಟ ಆಗ್ತೈತಿ. ಅದಕ್ಕ ರೈತರಿಗೆ ಏನಪ್ಪಾ ಅಂದ್ರ ತೋಟದ ಲೈನ್ಗಳಿಗೆ ನೀವು ಸಿಂಗಲ್ ಫೇಸ್ ಆದ್ರೂ ಕೊಡ್ರಿ, ಟೂ ಫೇಸ್ ಆದ್ರೂ ಕೊಡ್ರಿ, ರಾತ್ರಿ ಸಂಪೂರ್ಣವಾಗಿ ರೈತರಿಗೆ ಲೈನ್ ಇರಬೇಕು. ಹಗಲಿನ ಸಂದರ್ಭದಲ್ಲಿ ಎಂಟು ಗಂಟೆ ನಿರಂತರವಾಗಿ ತ್ರೀ ಫೇಸ್ ವಿದ್ಯುತ್ ಪೂರೈಕೆ ಆಗ್ಬೇಕು.
ಇದರಿಂದ ರೈತನಿಗೆ ಏನಾಗ್ತದ, ಸಫಿಶಿಯಂಟ್ ಅವನಿಗೆ ಕೃಷಿಗೆ ಬೇಕಾದಂತ ನೀರಾವರಿ ಮಾಡ್ಲಿಕ್ಕೆ ಅನುಕೂಲ ಆಗ್ತದ. ರಾತ್ರಿ ಸಮಯದಲ್ಲಿ ಆತನ ಕುಟುಂಬನು ಸುರಕ್ಷಿತವಾಗಿರ್ತೈತಿ. ಯಾಕಂದ್ರೆ ಇವತ್ತ ಕಳ್ಳರ ಕಾಕ ಬಹಳ ಹೆಚ್ಚೈತಿ ಹೆಚ್ಚಾಗೈತಿ, ಹುಳ ಹುಪ್ಟಿಗಳ ಹಾವಳಿ ಹೆಚ್ಚಾಗೈತಿ. ರಾತ್ರಿ ಸಮಯದಲ್ಲಿ ಏನ್ ಹೆಚ್ಚು ಕಮ್ಮಿ ಆಗ್ತದ ಗೊತ್ತಿರಂಗಿಲ್ಲ. ಆ ಎಲ್ಲಾ ದೃಷ್ಟಿಕೋನದಿಂದ ನಾವು ಎಲ್ಲರೂ ಏನಪ್ಪಾ ಅಂದ್ರೆ ಇವತ್ತು ಆಗ್ರಹ ಮಾಡಾಕತ್ತೀವಿ. ಹಗಲಿನ ಸಂದರ್ಭದಲ್ಲಿ ಎಂಟು ಗಂಟೆಗೆ ನಿರಂತರ ತ್ರೀ ಪೇಸ್ ವಿದ್ಯುತ್ ಕೊಡಬೇಕು. ರಾತ್ರಿ ಏನಪ್ಪಾ ಅಂದ್ರೆ ಸಿಂಗಲ್ ಪೇಸ್ ಆದ್ರೂ ಕೊಡಿ, ಟೂ ಪೇಸ್ ಆದ್ರೂ ಕೊಡಿ, ನಿರಂತರವಾಗಿ ಕೊಡಿ. ಮತ್ತ ಇನ್ನೊಂದು, ಸರ್ಕಾರ ಇಂಧನ ಸಚಿವರು ಇತ್ತಿತ್ತಲಾಗಿ ಒಂದು ಆದೇಶ ಮಾಡಿದ್ರು. ಈ ಮುಂಚೆ ಯಾರ ಆರ್ ಆರ್ ನಂಬರ್ ತಗೊಂಡಿದಾರಲ್ಲ ಅವರು ಹತ್ತು ಸಾವಿರ ರೂಪಾಯಿಯನ್ನ ಈಗ ಕಟ್ಟಬೇಕು ಅಂತ. ಮತ್ತು ಹೊಸ ಆರ್ ಆರ್ ನಂಬರ್ ತಗೊಳ್ಳೋಂತ ರೈತರು ಹದಿನೈದು ಸಾವಿರ ರೂಪಾಯಿ ಕಟ್ಟಬೇಕು ಅಂತ ಹೇಳಿ ಐವತ್ತು ರೂಪಾಯಿ ಚೀಟ್ ಹೋಗಿ ಹತ್ತು ಸಾವಿರ ರೂಪಾಯಿ ಬಂದೈತಿ ಈಗ.
ಇಲ್ರಿ ಸರ್, ಅದು ಹದಿನೆಂಟು ವರ್ಷ ಸರ್ ಅದು.
ಅದು ಮತ್ತೆ ಬೇರೆ ಅದು
ಐವತ್ತು ರೂಪಾಯಿ ತೊಗೊಂಡು ಮೊದಲ
ಮೊದಲು ಐವತ್ತು ರೂಪಾಯಿ ತೊಗೊಂಡು.
ಮೊದಲಿನ.
ಆರ್ ಆರ್ ನಂಬರ್ ಕೊಟ್ಟರಿ ಅವರು.
ಅದಕ್ಕೆ ಇವಾಗ ನಾವು ಈಗ ಆಲ್ರೆಡಿ ಏನಪ್ಪಾ ಅಂದ್ರ ಎಂ ಡಿ ಅವರು ಆದೇಶ ಮಾಡ್ಯಾರ, ಯಾರ ರೈತರು ಹತ್ತು ಸಾವಿರ ಕಟ್ಟಂಗಿಲ್ಲ ಹಳೇದು ಅವರ ಮೋಟರ್ ಪಂಪ್ಸೆಟ್ಗಳನ್ನ ಸೀಸ್ ಮಾಡ್ರಿ ಅಂತ ಆದೇಶ ಮಾಡ್ಯಾರ. ಕಡಾಖಂಡಿತವಾಗಿ ನಾವು ಇಲಾಖೆಯವ್ರಿಗೆ ಹೇಳ್ತೀವಿ, ಒಬ್ಬ ಒಬ್ಬ ರೈತನ ಏನಾದ್ರೂ ನೀವು ಮೋಟರ್ ಸೀಸ್ ಮಾಡಿದ್ದೆ ಆದ್ರ ನಾವು ನಿಮ್ಮ ಕೆ ಬಿಗೆ ಬೀಗ ಜಡಿತೀವಿ ಅಂತೇಳಿ ನಾವು ಈ ಮೂಲಕ ಹೇಳ್ತೀವಿ. ಯಾವ ರೈತರ ಕೃಷಿ ಪಂಪ್ ಸೆಟ್ಗೆ ನೀವು ಸೀಸ್ ಮಾಡುವಂಗ ಇಲ್ಲ. ಸೀಸ್ ಮಾಡಿದ್ದೆ ಆದ್ರ ನಮ್ಮ ಗಮನಕ್ಕೆ ಬಂತು ಅಂದ್ರೆ ನಿಮ್ಮ ಕೆ ಬಿ ಸೀಸ್ ನಾವು ಮಾಡ್ಬೇಕಾಗ್ತದ. ರೈತರು ನಾವು ಕಾನೂನು ಮಾಡೋರು, ನಾವು ರೈತರು. ಆಮೇಲೆ ಅದು ವಿಧಾನಸೌಧದಲ್ಲಿ ಕಾನೂನು ಆಗ್ತದೆ. ಅದಕ್ಕೆ ನೆನಪಿರ್ಲಿ, ಯಾವುದೇ ಕಾ ಯಾವುದೇ ಒಂದು ನಿರ್ಧಾರವನ್ನು ತಗೋಬೇಕಾದ್ರ ಇಂಧನ ಸಚಿವರು ಇದನ್ನ ಆದಷ್ಟು ವಾಪಸ್ ತಗೊಂಡ್ರ ಉತ್ತಮ. ರೈತರ ಆಕ್ರೋಶಕ್ಕ ಒಳಗಾಗಿ ಬೀದಿಗಿಳಿದ್ರ ಸರ್ಕಾರಕ್ಕೆ ಮುಂದೆ ಬಹಳ ಒಂದು ಪೆಟ್ಟು ಬೀಳ್ತದ ಅನ್ನುವಂಥದ್ದು ನಮ್ಮ ಆಗ್ರಹ ಆಗೈತಿ. ಆದ ಕಾರಣ ಏನಪ್ಪಾ ಅಂದ್ರ ನಮ್ಮ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕೆ ಸರ್ಕಾರ ಹೊರತು ಅವರಿಗೆ ವಿನಾಕಾರಣ ತೊಂದರೆ ಕೊಡುವಂಥದ್ದು ಆಗ್ಬಾರ್ದು. ಮತ್ತ ಇನ್ನೊಂದು ವಿಷಯ ಏನಪ್ಪಾ ಅಂದ್ರ ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ರೈತರಿಗೆ ಯೂರಿಯಾ ಗೊಬ್ಬರದ ಕೊರತೆ ಕಾಣಕತ್ತೈತಿ. ಅದನ್ನು ಕೂಡ ಏನಪ್ಪಾ ಅಂದ್ರ ತಕ್ಷಣವೇ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನ ಎಚ್ಚೆತ್ತುಕೊಂಡು ಎಲ್ಲೆಲ್ಲಿ ಕೊರತೆ ಕಾಣಕತ್ತೈತಿ, ಈಗಿನ ಮಳ ಈಗಿನ ತಕ್ ಈಗಿನ ಬಳಕಾದ್ರೂ ನೀವು ಯೂರಿಯಾದಿಂದ ಆಗುವಂತ ನಷ್ಟ, ಅದರ ತೊಂದರೆ ನೀವು ರೈತರಿಗೆ ಮನವರಿಕೆ ಮಾಡಿಕೊಡ್ರಿ. ಆದ್ರೆ ಈ ಸದ್ಯಕ್ಕೆ ತಕ್ಷಣ ಬೆಳೆಗೆ ಅವಶ್ಯಕ ಅವಶ್ಯಕತೆ ಇರುವಂತ ಯೂರಿಯಾವನ್ನ ರೈತರಿಗೆ ತಲುಪುವಂತ ವ್ಯವಸ್ಥೆಯನ್ನ ಕೃಷಿ ಇಲಾಖೆಯಿಂದ ಮಾಡಿಸ್ಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಆಗೈತಿ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಜವಾನ್, ಜೈ ಕಿಸಾನ್.
ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು, ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಸಿಂದಗಿಯವರ ಮುಖಾಂತರ ವಿಷಯ: ತೊಗರಿ, ಹತ್ತಿ ಇನ್ನಿತರ ಬೆಳೆ ಹಾನಿ ಪರಿಹಾರ ಮತ್ತು ದ್ರಾಕ್ಷಿ ಬೆಳೆ ನಷ್ಟಗೊಳಗಾದ ಬೆಳೆಗಾರರ ವಿಮೆ, ತೋಟದ ಲೈನ್ ರಾತ್ರಿ two phase three phase three phase ಎಂಟು ಗಂಟೆ ಮೊದಲಿನಂಗಿರುವ ಅಕ್ರಮ ಸಕ್ರಮ ಯೋಜನೆ, ಬಂಡಿ ದಾರಿ, ಕಚ್ಚಾ ರಸ್ತೆಗಳನ್ನು ಪಕ್ಕಾ ರಸ್ತೆಯನ್ನಾಗಿ ಮಾಡುವ ಕುರಿತು. ಮಾನ್ಯರೇ, ಮುಂಗಾರು ಮಳೆಯಿಂದಾಗಿ ಹಾನಿಗೊಳಗಾದ ಬೆಳೆಗಳ ಬೆಳೆ ಸಮೀಕ್ಷೆ ಮಾಡಿ ಎಲ್ಲ ರೈತರಿಗೆ ಬೆಳೆ ಪರಿಹಾರವನ್ನು ಸರ್ಕಾರದಿಂದ ಬೇಗನೆ ವಿತರಿಸಬೇಕು ಮತ್ತು ದ್ರಾಕ್ಷಿ ಬೆಳೆಗಾರರ ವಿಮೆಯನ್ನು ಎಲ್ಲ ರೈತರು ತುಂಬಿದ್ದು ಇನ್ನೂ ಯಾವುದೇ ಪರಿಹಾರ ಬಂದಿರುವುದಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ದ್ರಾಕ್ಷಿ ಬೆಳೆಗಳು ಸಂಪೂರ್ಣವಾಗಿ ಹಾನಿಯಾಗಿದ್ದು ಇಳುವರಿ ಕುಂಠಿತಗೊಂಡಿದೆ. ಆದರೂ ಕೂಡ ರೈತರಿಗೆ ವಿಮಾ ಕಂಪನಿಯಿಂದ ಯಾವುದೇ ಪರಿಹಾರ ಬಿಡುಗಡೆಯಾಗಿರುವುದಿಲ್ಲ. ಆದ ಕಾರಣ ರೈತರಿಗೆ ಪರಿಹಾರವನ್ನು ಒದಗಿಸಿಕೊಡಬೇಕು. ರೈತರ ಪಂಪ್ಸೆಟ್ಗಳಿಗೆ ಮೀಟರ್ ಅಳವಡಿಕೆಯನ್ನು ಮಾಡಬಾರದು ಹಾಗೂ ಹಳೆಯ ಆರ್ ಆರ್ ನಂಬರ್ ಪಡೆಯದ ರೈತರು ಹತ್ತು ಸಾವಿರ ರೂಪಾಯಿ ಮತ್ತು ಹೊಸ ಆರ್ ಆರ್ ನಂಬರ್ ಪಡೆಯಲು ಹದಿನೈದು ಸಾವಿರ ರೂಪಾಯಿಗಳು ಕಡ್ಡಾಯವಾಗಿ ಪಾವತಿಸಬೇಕೆಂದು ಮಾನ್ಯ ಶ್ರೀ ಇಂಧನ ಸಚಿವರು ಕರ್ನಾಟಕ ಸರ್ಕಾರ ಆದೇಶ ಮಾಡಿದ್ದು ಹಿಂಪಡೆದುಕೊಳ್ಳಬೇಕು. ಆದ ಕಾರಣ ಹಿಂದಿನ ಅಕ್ರಮ ಸಕ್ರಮ ಯೋಜನೆಯನ್ನು ಜಾರಿಗೆ ತರಬೇಕು. ಈ ಎಲ್ಲ ಹೊಸ ಯೋಜನೆಗಳನ್ನು ಕೈಬಿಟ್ಟು ಹಳೆಯ ಯೋಜನೆಗಳನ್ನು ಜಾರಿಗೆ ತರಬೇಕು. ರೈತರ ಜಮೀನುಗಳಿಗೆ ಹೋಗಲು ರಸ್ತೆ ಸಮಸ್ಯೆ ತುಂಬಾ ಕಷ್ಟಕರವಾಗಿರುತ್ತದೆ. ಸರ್ವೆ ನಂಬರ್ದಿಂದ ಸರ್ವೆ ನಂಬರಿಗೆ ಸಂಪರ್ಕ ಕಲ್ಪಿಸಬೇಕು. ಪ್ರತಿ ಮೂವತ್ತು ವರ್ಷಕ್ಕೊಮ್ಮೆ ಆಗಬೇಕಾದ ಗ್ರಾಮ ನಕ್ಷೆ ಕಾರ್ಯ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸುತ್ತೇವೆ. ಕಬ್ಬಿನ ಬೆಲೆ ನಾಲ್ಕು ಸಾವಿರದ ಐದುನೂರು ರೂಪಾಯಿ ಎಫ್ ಆರ್ ಪಿ ದರ ನಿಗದಿಯಾಗಬೇಕು. ಇದರಲ್ಲಿ ಎಚ್ ಎನ್ ಟಿ ಕಡಿತಗೊಳಿಸಬಾರದು ಎಂಬುದು ನಮ್ಮ ಆಗ್ರಹವಾಗಿದೆ. ಶುಗರ್ ಸ್ಯಾಂಪ್ಲರ್ ಇಲ್ಲದೆ ಕಬ್ಬಿಗೆ ಆರ್ಡರ್ ಕೊಡಲ ಕೊಡಬಾರದು. ಇನ್ನೊಂದು ಮನವಿ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರು, ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು. ವಿಷಯ: ಬಸವ ತತ್ವದ ಮೂಲ ಬೇರುಗಳಾದ ಜೋಡೆತ್ತಿನ ಕೃಷಿಕರ ಬೇಡಿಕೆಯನ್ನು ಕೂಡಲೇ ಪೂರೈಸುವ ಕುರಿತು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬಸವ ಸಂಸ್ಕೃತಿಯ ಕುರಿತು ಜನರಿಗೆ ಅರಿವು ಮೂಡಿಸಲು ರಾಜ್ಯ ಮಟ್ಟದ ಅಭಿಯಾನವನ್ನು ಸೆಪ್ಟೆಂಬರ್ ಒಂದರಿಂದ ಅಕ್ಟೋಬರ್ ಒಂದರವರೆಗೆ ಹಮ್ಮಿಕೊಂಡಿರುವುದು ಅತ್ಯಂತ ಸಂತೋಷ ಸಂಗತಿಯಾಗಿದೆ. ಬಸವ ತತ್ವದ ಮೂಲ ಬೇರುಗಳಾಗಿ ಕೆಲಸ ನಿರ್ವಹಿಸುತ್ತಿರುವ ನಂದಿ ಕೃಷಿಕರು ಉಳಿದರೆ ಮಾತ್ರ ಬಸವ ಸಂಸ್ಕೃತಿ ಉಳಿಯಲು ಸಾಧ್ಯ ಎಂಬ ವಿಚಾರ ಇಂದಿನ ವೈಜ್ಞಾನಿಕ ಆವಿಷ್ಕಾರಗಳಿಂದ ಸ್ಪಷ್ಟವಾಗಿ ತಿಳಿಯುತ್ತಿರುವುದರಿಂದ ಜೋಡೆತ್ತಿನ ಕೃಷಿಕರು ಹಾಗೂ ಕೃಷಿ ಪದವೀಧರರು ಒಗ್ಗೂಡಿ ನಂದಿ ಕೃಷಿಕರ ಪುನಶ್ಚೇತನದ ಉದ್ದೇಶದಿಂದ ನಂದಿ ಕೂಗು ಅಭಿಯಾನ ಪ್ರಾರಂಭಿಸಿ ನಂದಿ ಸಂತತಿ ಹೆಚ್ಚಿಸುವ ಕುರಿತು ಹಲವಾರು ವೈಜ್ಞಾನಿಕ ಚಿಂತನಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿ ಆಯೋಜಿಸುತ್ತಾ ಬಂದಿದ್ದಾರೆ. ಇದರೊಂದಿಗೆ ಜೋಡೆತ್ತಿನ ಕೃಷಿಕರ ಶ್ರಮಕ್ಕೆ ಬೆಲೆ ನೀಡಿ ಪ್ರತಿ ಜೋಡೆತ್ತಿನ ರೈತರಿಗೆ ಪ್ರತಿ ತಿಂಗಳು ರೂಪಾಯಿ ಹನ್ನೊಂದು ಸಾವಿರ ಪ್ರೋತ್ಸಾಹಧನ ನೀಡುವ ಯೋಜನೆ ಜಾರಿಗೆ ತಂದು ನಂದಿ ಸಂಪತ್ತು ರೈತರ ಮನೆಯಲ್ಲಿ ಉಳಿಯುವಂತೆ ಮಾಡಲು ಜೋಡೆತ್ತಿನ ಕೃಷಿಕರ ಸಂಘಟನೆಯ ವತಿಯಿಂದ ಒಂದು ವರ್ಷದ ಹಿಂದೆ ಸರ್ಕಾರಕ್ಕೆ ಮನವಿ ಸಲ್ಲಿ ಮನವಿ ಪತ್ರ ಸಲ್ಲಿಸಿದ್ದರೂ ಕೂಡ ಇಲ್ಲಿಯವರೆಗೆ ಯಾವುದೇ ಸ್ಪಂದನೆ ದೊರೆತಿರುವುದಿಲ್ಲ. ಬಸವ ತತ್ವದ ವೈಜ್ಞಾನಿಕ ವಿಚಾರಗಳ ಕುರಿತು ಜನಜಾಗೃತಿ ಮೂಡಿಸಲು ದಿನಾಂಕ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ವಿಜಯಪುರದ ಜ್ಞಾನ ಯೋಗಾಶ್ರಮದಿಂದ ಬೆಂಗಳೂರಿನ ಬಸವನಗುಡಿಯಲ್ಲಿರುವ ಶ್ರೀ ದೊಡ್ಡ ಬಸವೇಶ್ವರ ದೇವಸ್ಥಾನದವರೆಗೆ ಪಾದಯಾತ್ರೆಯನ್ನು ಪ್ರಾರಂಭಿಸಿ ಬಸವ ಸಂಸ್ಕೃತಿ ಅಭಿಯಾನ ಪ್ರಾರಂಭವಾಗುವುದರ ಒಳಗಾಗಿ ಜೋಡೆತ್ತಿನ ಕೃಷಿಕರನ್ನು ಬಸವ ತತ್ವದ ಮೂಲ ಬೇರುಗಳು ಎಂದು ಗುರುತಿಸಿ ಜೋಡೆತ್ತಿನ ಕೃಷಿಕರಿಗೆ ಪ್ರೋತ್ಸಾಹಧನ ನೀಡುವ ಯೋಜನೆ ಜಾರಿಗೆ ಜಾರಿಗೆ ತರಲು ಘೋಷಣೆ ಮಾಡಲು ತಮ್ಮಲ್ಲಿ ವಿನಂತಿಸಿಕೊಂಡಿದ್ದಾರೆ.
ಜೋಡೆತ್ತಿನ ಕೃಷಿಕರ ಬೇಡಿಕೆಯು ನ್ಯಾಯಸಮ್ಮತವಾಗಿರುವುದರಿಂದ ನಾವು ಅದರ ಬೇಡಿಕೆಗೆ ಬೆಂಬಲವಾಗಿ ನಿಲ್ಲುವುದು ನಮ್ಮ ಜವಾಬ್ದಾರಿಯಾಗಿದೆ. ಜೋಡೆತ್ತಿನ ಕೃಷಿಕರ ಕೋರಿಕೆಯಂತೆ ಬಸವ ಸಂಸ್ಕೃತಿ ಅಭಿಯಾನ ಪ್ರಾರಂಭವಾಗುವುದರ ಒಳಗಾಗಿ ಜೋಡೆತ್ತಿನ ಕೃಷಿಕರನ್ನು ಬಸವ ತತ್ವದ ಮೂಲ ಬೇರುಗಳು ಎಂದು ಗುರುತಿಸಿ ಜೋಡೆತ್ತಿನ ಕೃಷಿಕರಿಗೆ ಪ್ರೋತ್ಸಾಹಧನ ನೀಡುವ ಯೋಜನೆ ಜಾರಿಗೆ ತರುವ ಕುರಿತು ಘೋಷಣೆ ಮಾಡಿ, ಇಲ್ಲವಾದರೆ ಜೋಡೆತ್ತಿನ ಕೃಷಿಕರು ಬಸವ ತತ್ವದ ಮೂಲ ಬೇರುಗಳು ಅಲ್ಲವೆಂದು ತಿಳಿಸಿ ಅಧಿಕೃತ ಪತ್ರವನ್ನು ಬಸವ ಸಂಸ್ಕೃತಿ ಉತ್ಸವದ ಒಳಗಾಗಿ ನೀಡಲು ಕೋರಿಕೊಳ್ಳುತ್ತೇವೆ. ತಮ್ಮಿಂದ ಯಾವುದೇ ರೀತಿಯ ಸ್ಪಂದನೆ ಬರದೇ ಇದ್ದರೆ ಜೋಡೆತ್ತಿನ ಕೃಷಿಕರ ಸಂಘಗಳ ತೆಗೆದುಕೊಳ್ಳುವ ಮುಂದಿನ ನಿರ್ಧಾರಕ್ಕೆ ನಾವು ಬೆಂಬಲವಾಗಿ ನಿಲ್ಲುವುದು ಅನಿವಾರ್ಯವಾಗುವುದು ಎಂಬ ವಿಷಯವನ್ನು ತಮ್ಮ ಗಮನಕ್ಕೆ ತರಲು ಬಯಸುತ್ತೇವೆ.
ಹಾಗೂ ವಿದ್ಯುತ್ ಶಕ್ತಿಯ ಸಮಸ್ಯೆ ಇದೆ ಅಂತ ಹೇಳಿಬಿಟ್ಟು ತಾವು ತಮ್ಮ ಮನವಿಯನ್ನು ಕೊಟ್ಟಿದ್ದೀರಿ. ನಮ್ಮ ತಾಲೂಕು ಆಡಳಿತದಿಂದ ಹಾಗೂ ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ತಮಗೆ ಒಂದು ನ್ಯಾಯ ಸಿಗುವ ಹಾಗೆ ನಾವು ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ತಮ್ಮ ಮನವಿಯನ್ನು ಸರ್ಕಾರದ ಮಟ್ಟಕ್ಕೆ ತಲುಪಿಸುವಂತ ಹೇಳ್ತಾ ತಮ್ಮೆಲ್ಲರಿಗೂ ಅಭಿನಂದನೆ.